ಸರ್ ಮೇಲೆ ಹಚ್ಚಲಿಕ್ಕೆ ಅಂದ್ರೆ ಬೆಸ್ಟ್ ಕ್ವಾಲಿಟಿ ಅಂದ್ರೆ ಸರ್ ನಮ್ಮ ಕಡೆ ಇದು ಬರ್ತದೆ ಸರ್, ಒರಿಜಿನ್ ಅಂತ ಬರ್ತದೆ ಸರ್.
ಹಾಂ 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 Original sir.
ಹ್ಞೂ ಸರ್, ಒರಿಜಿನ್.
ಹಾಂ ಹಾಂ ಹಾಂ
ಇದು ಹೆಂಗಂದರೆ ನೀವು ಇದಕ್ಕೆ ಎಷ್ಟು ಇದು ಮಾಡಿ ಜಗ್ಗಿದ್ರು ಕಟ್ಟಾಗಲ್ಲ ಸರ್.
ಕಟ್ಟಾಗಲ್ಲ ಸರ್.
ಹ್ಞೂ ಸರ್, ಇದು ಇಬ್ಬರು ಸೇರಿ ಜಗ್ಗಿದ್ರು ಸರ್, ಕಟ್ ಮಾಡಿದರೆ ಪೀಸ್ ಟು ಪೀಸ್ ಚೇಂಜ್ ಕೊಡ್ತೇನೆ ಸರ್.
ಇಬ್ಬರು ಸೇರಿಸಿ ಯಾರು ಜಗ್ಗಿದ್ರೆ
ಸರಿ, ಕಟ್ ಜಗ್ಗಿದ್ರೆ ಪೀಸ್ ಟು ಪೀಸ್ ಕೊಡ್ತೇನೆ ಸರ್. ಹೌದು ಸರ್, ಅಷ್ಟು ಗ್ಯಾರಂಟಿ ಕೊಡ್ತೇನೆ ಸರ್, ಅಷ್ಟು ಗ್ಯಾರಂಟಿ ಕೊಡ್ತೇನೆ ಸರ್.
ಅಷ್ಟು ಗ್ಯಾರಂಟಿ ಸರ್. ಹಾಂ ಹಾಂ
ಹ್ಞೂ ಸರ್, ಮತ್ತು ಇನ್ನೂ ಒಂದು ಪೀಸು ಸಹಿತ ಎಕ್ಸ್ಟ್ರಾ ಕೊಡ್ತೇನೆ ಸರ್, ಅಷ್ಟು ಗ್ಯಾರಂಟಿ ಕೊಡ್ತೇನೆ ಸರ್. ಬ್ಲ್ಯಾಕ್ ಸರ್ ಇದು ಇದು ನಿಮ್ಮೆಲ್ಲ ಆರ್ ಎಸ್ ಕೆದಲ್ಲಿ ಬರ್ತಲ್ಲ ಅದೇ ಕ್ವಾಲಿಟಿ ಸರ್, ಅವ್ರಿಗಿಂತ ಬೆಸ್ಟ್ ಕ್ವಾಲಿಟಿ ಬರ್ತದೆ ಸರ್ ನಮ್ಮದು.
ಇದು ಯಾವ ಥರ? ಹಾಂ ಹಾಂ ಅಂದ್ರೆ ರೈತ ಸಂಪರ್ಕ ಕೇಂದ್ರದಲ್ಲಿ ಸಿಗುವಂಥದ್ದೇ.
ಹಾಂ ಸರ್, ಇದು ನಮ್ಮ ಬರೀ ಪ್ರೈಸ್ ಬರೀ ಹದಿನಾರು ರೂಪಾಯಲ್ಲಿ ಕೊಡ್ತೇನೆ ಸರ್.
ಹಾಂ, ಬರೀ ಹದಿನಾರು ಸರ್.
ಬರೀ ಹದಿನಾರು. ಅವರಲ್ಲಿ ಹದಿನೈದು ನೂರ ಎಪ್ಪತ್ತೈದು ರೂಪಾಯಿ ಕೊಡ್ತಾರೆ ಸರ್, ನಾನು ಹದಿನಾರು ರೂಪಾಯಿ ಕೊಡ್ತೇನೆ ಸರ್.
ಹಾಂ ಹಾಂ ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಸಂಸಿ. ಏನು ವಿಶೇಷ ಏನಪ್ಪ ಅಂತಂದ್ರೆ ಇವರು ಒಂದು ಒಳ್ಳೆ ಗುಣಮಟ್ಟದ ತಾಡ್ಪತ್ರೆಗಳನ್ನು ಕೊಡ್ತಾರೆ. ಈ ತಾಡ್ಪತ್ರೆ ಮಾಹಿತಿ ನೀವು ಪಡೆಯೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗೋದು, ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಇವ್ರು ಏನು ವಿಶೇಷ ಏನಪ್ಪ ಅಂತಂದ್ರೆ ಇವತ್ತು ನಾವು ರೈತ ಸಂಪರ್ಕ ಕೇಂದ್ರ ಅಥವಾ ಅಂದರೆ ಕೃಷಿ ಇಲಾಖೆಯಿಂದ ನಾವು ಸಬ್ಸಿಡಿ ದರದಲ್ಲಿ ನಾವು ಏನು ತಾಡ್ಪಲ್ಲು ತಾಡ್ಪತ್ರೆ ತೊಗೊತೀವಿ ಅದೇ ರೇಟ್ನಲ್ಲಿ ಇವರು ಯಾವ ಥರ ಮಾರಾಟ ಆಗುತ್ತೆ, ರೈತರಿಗೆ ಯಾವ ಥರ ಯೂಸ್ ಆಗುತ್ತೆ, ಯಾವ್ಯಾವ ಜೆ ಎಸ್ ಎಮ್ ಎಲ್ ಸಿಗ್ತಾವೆ ಅಂತ ಕೇಳೋಣ ಸರ್.
ನಮ್ಮ ತಡಪತ್ರಿ ಹೇಳ್ಬೇಕಂದ್ರೆ ರೈತರಿಗೋಸ್ಕರ ನಾವು ಸಬ್ಸಿಡಿ ದರದಲ್ಲೇ ಕೊಡ್ತೀವಿ ಸರ್. ಮೇನಾಗಿ ರೈತರು ಎಲ್ಲಿ ಅಲೆದಾಡಬಾರ್ದಂತ ಸಹಿತ ನಾವು ಸಬ್ಸಿಡಿ ರೇಟಲ್ಲೇ ಕೊಡ್ತಾ ಇದ್ದೀವಿ ಸರ್.
ಹಾಂ ಹಾಂ ಸರ್ ಸರ್ ಹಾಂ ಸರ್ ಹಾಂ ಸರ್ ನೆಲಕ್ಕೆ ಹಾಸ್ಲಿಕ್ಕೆ ಹಾಂ ಒಕ್ಕಣೆ ಮಾಡಿ ಹಾಂ ಹಾಂ ಸರ್.
ಸರ್ ಮೇನಾಗಿ ರೈತರಿಗೆ ಫಸ್ಟ್ ಕಡೆಯಿಂದ ಹೋಗೋಣ. ಫಸ್ಟು ನೆಲ ಕಾಸ್ಲಿಕ್ಕೆ, ಹಾಂ ಒಕ್ಕಣೆ ಮಾಡಲಿಕ್ಕೆ, ಒಬ್ಬರು ರಾಶಿ ಮಾಡಲಿಕ್ಕೆ ಅಂತಾರೆ, ನಮ್ಮ ಕಡೆ ಒಕ್ಲಿಕ್ಕೆ ಅಂತಾರೆ, ಈ ಥರ ಎಲ್ಲ ಮಾತಾಡ್ತಾರೆ.
ಹಾಂ ಹಾಂ ಸರ್ ಹಾಂ ಹಾಂ ಸರ್
ಈಗ ಫಸ್ಟ್ ರೈತರಿಗೆ ಇದು ನೆಲ ಕಾಸ್ಲಿಕ್ಕೆ ಸರ್ ಬೆಸ್ಟ್ ಕ್ವಾಲಿಟಿ ಸರ್ ಇದು.
ನೆಲಕ್ಕೆ ಹಾಸ್ಲಿಕ್ಕೆ ಬೆಸ್ಟ್ ಕ್ವಾಲಿಟಿ ಸರ್.
ಇದ್ರ ಮೇಲೆ ನೀವು ಟ್ಯಾಕ್ಟ್ರ್ ನೋಡಿರಿ, ಏನಾಗಲ್ಲ ಸರ್ ಇದು.
ಹಾಂ ಸರ್.
ಅಷ್ಟು ಟ್ಯಾಕ್ಟ್ರ್ ಹೊಡೆದ್ರೆ ಏನಾಗಲ್ಲ ಸರ್, ಅಷ್ಟು ಗ್ಯಾರಂಟಿ ಕೊಡ್ತೇನೆ ಸರ್ ನಾನು.
ಟೆಕ್ರಿ ಹೊಡೆದ್ರು ಏನಾಗಲ್ಲ ಸರ್. ಹಾಂ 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 ಹಾಂ
ಇದ್ರಾಗ ಐಟನ್ ಮೇ ಹಾಕೊಂಡು ನೀವು ಹಾಕ್ಕೊಂಡು ಇದ್ರ ಮೇಲೆ ಹೊಡಿಬೋದು ಸರ್, ಹಾಕ್ಕೊಂಡು ಇದ್ರ ಮೇಲೆ ಹೊಡಿಬೋದು, ಟ್ಯಾಕ್ಟ್ರ್ ಹೊಡೆದ್ರೆ ಏನಾಗಲ್ಲ ಸರ್.
ಐದು ಟನ್ ಹಾಕ್ಕೊಂಡಿರುವಂಥ ಟೆಕ್ರಿ ಅದನ್ನು ಹಾಸಿದ ಇದ್ರ ಮೇಲೆ ತಾಡ್ಪತ್ರೆ ಹೊಡಿಬೋದು ಸರ್.
ಹೌದೌದು, ಈಗ ತೊಗರಿ ಇತ್ತು, ಶೇಂಗಾ ಇತ್ತು, ಈ ಕಡಲೆ ಇತ್ತು, ಅದ್ರ ಮೇಲೆ ತಗೊಂಬಂದು ಹಾಕಿ ಲಿಫ್ಟ್ ಮಾಡ್ಬೋದು ಸರ್ ಈ ಈ ತಡ್ಪಲ್ ಮೇಲೆ.
ಹಾಂ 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 ಹೋ ಹೋ ಹಾಂ ಸರ್.
ಅಷ್ಟು ಗ್ಯಾರಂಟಿ ಕೊಡ್ತೇನೆ ಸರ್.
ಹೋ ಹೋ ಎಂದ ಇದು ಹಾಸ್ಲಿಕ್ಕೆ ಅಷ್ಟೇ ಸರ್.
ಹೌದು ಸರ್, ಇದು ಹಾಸ್ಲಿಕ್ಕೆ ಅಷ್ಟೇ ಸರ್ ಇದು.
ಇದ್ರಾಗ ಎಷ್ಟು ಸೈಜ್ ಅದ ಸರ್?
ಇದರೊಳಗೆ ಹದಿನೆಂಟು ಇಪ್ಪತ್ನಾಲ್ಕು ಇದೆ ಸರ್, ಇಪ್ಪತ್ನಾಲ್ಕು ಮೂವತ್ತಿದೆ, ಆಮೇಲೆ ಇಪ್ಪತ್ನಾಲ್ಕು ನಲ್ವತ್ತಿದೆ.
ಹ್ಞೂ ಸರ್. ಹ್ಞೂ ಸರ್. ಹಾಂ ಹಾಂ ಸರ್. ಅಂದರೆ ಮೂರು ವೆರೈಟಿಯಲ್ಲಿ ನಿಮಗೆ ರೈತರಿಗೆ ಸಿಗುತ್ತೆ ಸರ್.
ಈ ಹಾಂ ಸರ್, ಸಿಗುತ್ತೆ ಸರ್, ಸಿಗುತ್ತೆ ಸಿಗುತ್ತೆ ಸರ್.
ಹಾಂ ಹಾಂ ಅದು ಹಾಸ್ಲಿಕ್ಕೆ ಅಷ್ಟೇ ಯೂಸ್ ಆಗುತ್ತೆ ಸರ್.
ಹಾಸ್ಲಿಕ್ಕೆ ಅಷ್ಟೇ ಯೂಸ್ ಆಗುತ್ತೆ ಸರ್, ಮೇಲೆ ಹೊಸ್ಲಿಕ್ಕೆ ಬರಲ್ಲ ಇದು, ಬರಲ್ಲ ಬರಲ್ಲ ಸರ್.
ಮೇಲೆ ಚೊಕ್ಕ ಸರ್. ಹಾಂ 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 ನೆಲಕ್ಕೆ ಹಾಸ್ಲಿಕ್ಕೆ.
ನೆಲಕ್ಕೆ ಹಾಸ್ಲಿಕ್ಕೆ ಅಷ್ಟೇ ಬರ್ತದೆ ಸರ್. ಇದ್ರ ಮೇಲೆ ಈ ಕಡೆ ಎಲ್ಲ ಗಂಗಾವತಿ ಸೈಡ್ ಜಾಸ್ತಿ ಒಯ್ತಾರೆ ಸರ್, ಭತ್ತ ಇದು ಮಾಡಲಿಕ್ಕೆ, ತೊಗರಿ ಹಾಕ್ಲಿಕ್ಕೆ ಒಯ್ತಾರೆ ಸರ್ ಜಾಸ್ತಿ.
ಹಾಂ
ರೇಟ್ ಹೆಂಗಂದ್ರೆ ಸರ್ ಇದು ನಮ್ಮಲ್ಲಿ ಭಾಳ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಕೊಡ್ತೇನೆ ಸರ್ ಇದು.
ಭಾಳ ಚೀಪ್ ರೀ.
ಹೌದು ಸರ್, ಹೌದು. ರೈತರು ಯಾಕಂದರೆ ನಮ್ಗೆ ಬಂದರೆ ಇನ್ನೊಂದು ಸಲ ಬಂದಿರಬೇಕು, ಹತ್ತು ಜನ ರೈತರಿಗೆ ಹೋಗಿ ಹೇಳಿರ್ಬೇಕು ಸರ್ ನಮ್ಮ ಕಡೆ, ಹಾಗೆಲ್ಲ ಕೊಡ್ತಾರೆ ಸರ್.
ಹ್ಞೂ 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 ಸರ್.
ನಮ್ಮ ಸರ್ವೀಸೇ ಆಗತ್ತೆ ಇದು ಸರ್. ರೈತರು ಯಾರು ಇಲ್ಲಿ ಬರೋದು ಅವಶ್ಯ ಇಲ್ಲ ಸರ್, ನಾವೇ ವೇರ್ಲಿ ಹಾಕ್ತೀವಿ ಸರ್.
ಹಾಂ ಹಾಂ
ಟ್ರಾನ್ಸ್ಪೋರ್ಟ್ ಬೇರೆ ಬೇರೆ ಟ್ರಾನ್ಸ್ಪೋರ್ಟ್ ಅವ್ರ ಮನೆ ಮುಟ್ಸಂಗೆ ಮಾಡ್ತೀವಿ ಸರ್ ನಾವು.
ಹೋ ಹೋ ಅಂದ್ರೆ ನೇರವಾಗಿ ಹಾಂ
ಹೌದು ಸರ್. ಅದು ತೀರಾ ಹಳ್ಳಿ ಇದ್ದರೆ ಸರ್ ನಾವು ಅಲ್ಲೆಲ್ಲಿ ಸ್ವಲ್ಪ ಸಿಟಿ ಸಮೀಪರಲ್ಲಿ ಹಾಕ್ತೀವಿ ಸರ್. ಹೌದು ಸರ್.
ಹಾಕ್ತೀರಿ ಸರ್. ಅಂದ್ರೆ ರೈತರು ನಿಮ್ಮ ಹತ್ರ ಬರೋದ ಬೇಡ, ಅವ್ರು ಕಳಿಸೋ ವ್ಯವಸ್ಥೆ ಮಾಡ್ತಾರೆ ಸರ್.
ಬೇಡ ಬೇಡ ಸರ್, ಅಷ್ಟು ನಮಗೆ ನಾವು ಕೊಡ್ತೇವೆ ಸರ್.
ರೈ ರೇಟ್ ರೇಟ್
ಹ್ಞೂ ಸರ್. ರೇಟ್ ಸರ್ ಇದು ಹದಿನೆಂಟು ಇಪ್ಪತ್ನಾಲ್ಕು ಸರ್.
ಹದಿನೆಂಟು ಇಪ್ಪತ್ನಾಲ್ಕು
ಹದಿನೆಂಟು ಇಪ್ಪತ್ನಾಲ್ಕು ಅದು ನಿಮಗೆ ಎಷ್ಟು ಬರ್ತದೆ ಅಂದ್ರೆ ಸರ್ ಇದು ಹನ್ನೆರಡು ನೂರು ರೂಪಾಯಿದಲ್ಲಿ ಕೊಡ್ತೇನೆ ಸರ್ ಅದು.
ಹಾಂ ಸರ್.
ಹೌದು ಸರ್, ಹೌದು.
ಹನ್ನೆರಡು ನೂರು ಸರ್.
ಇದು ಇಪ್ಪತ್ನಾಲ್ಕು ಮೂವತ್ತು ಬರುತ್ತೆ ಸರ್ ಇದು.
ಹಾಂ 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 ಇದು ಇಪ್ಪತ್ನಾಲ್ಕು ಮೂವತ್ತ್ನಾಲ್ಕು ಹಾಂ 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 ಸರ್.
ಇದು ಹದಿನೆಂಟು ನೂರು ರೂಪಾಯಿದಲ್ಲಿ ಕೊಡ್ತೇನೆ ಸರ್. ಹಾಂ, ಅದು ಇಪ್ಪತ್ನಾಲ್ಕು ಮೂವತ್ತು ಹದಿನೆಂಟು ನೂರು ರೂಪಾಯಿದಲ್ಲಿ ಕೊಡ್ತೇನೆ ಸರ್. ಹ್ಞೂ ಸರ್. ಇನ್ನೊಂದು ಮೂವತ್ತು ನಲ್ವತ್ತಂತ ಬರ್ತದೆ ಸರ್ ಅದು.
ಹಾಂ ಹಾಂ ಸರ್.
ಅದು ನಿಮಗೆ ಎರಡು ಸಾವಿರದ ಐನೂರು ರೂಪಾಯಿದಲ್ಲಿ ಕೊಡ್ತೇನೆ ಸರ್.
ಎರಡು ಸಾವಿರದ ಐನೂರಲ್ಲಿ ಸರ್.
ಐನೂರು ರೂಪಾಯಿದಲ್ಲಿ ಕೊಡ್ತೇನೆ. ಹ್ಞೂ ಸರ್.
ಅಂದರೆ ಈ ಮೂರು ವೆರೈಟಿ ರೈತರಿಗೆ ಒಂದು ಒಳ್ಳೆಯ ಇದರಲ್ಲೇ ದರದಲ್ಲೇ ಸರ್ ಸಿಗುತ್ತೆ ಸರ್.
ಹೌದು ಸರ್, ಹೌದು ಹೌದು ಸರ್, ಹೌದು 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 ಸರ್, ಹೌದು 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 ಸರ್, ಹೌದು
ಆಮೇಲೆ ಇವೆಲ್ಲ ಏನಂದ್ರೆ ಆಸ್ಲಿಕ್ಕೆ ಅಂತ ಹೇಳಿದೆ ಸರ್.
ಹೌದು.
ಅಂದ್ರೆ ಹಾಂ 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 ಸರ್.
ಹಾಸ್ಲಿಕ್ಕೆ ಎಷ್ಟೇ ಬರ್ತದೆ ಸರ್ ಇದು. ಹಾಸ್ಲಿಕ್ಕೆ ಎಷ್ಟೇ ಬರ್ತದೆ ಸರ್.
ಸರ್ ಈಗ ನಮಗೆ ಜನ ಏನು ಕೇಳ್ತಾರೆ ಅಂದ್ರೆ ನಾವು ಒಕ್ಲಿ ಮಾಡೋಕೆ ಇವತ್ತು ಇದಿಲ್ಲ, ಆಸಕ್ಕೂ ಬೇಕು ಹೊಚ್ಚಕ್ಕೂ ಬೇಕಂತ ಕೇಳ್ತಾರೆ ಮುಚ್ಚಕ್ಕೆ ಸರ್.
ಮುಚ್ಚಲಿಕ್ಕೆ ಹಾಂ ಹಾಂ ಮುಚ್ಚಲಿಕ್ಕೆ ಒಂದು ಬೆ ಅಷ್ಟು ಬೆಸ್ಟ್ ಕ್ವಾಲಿಟಿ ಕೊಡ್ತೇನೆ ಸರ್ ನಾವು ಸರ್.
ಅದು ಯಾವ ಥರ ಸರ್?
ಮೇಲೆ ಹಚ್ಚಲಿಕ್ಕೆ ಅಂದರೆ ಬೆಸ್ಟ್ ಕ್ವಾಲಿಟಿ ಅಂದ್ರೆ ಸರ್ ನಮ್ಮ ಕಡೆ ಇದು ಬರ್ತದೆ ಸರ್, ಒರಿಜಿನ್ ಅಂತ ಬರ್ತದೆ ಸರ್ ಇದು.
ಹಾಂ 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 Original sir.
ಹ್ಞೂ ಸರ್, ಒರಿಜಿನ್.
ಹಾಂ ಹಾಂ ಹಾಂ
ಇದು ಹೆಂಗಂದರೆ ನೀವು ಇದಕ್ಕೆ ಎಷ್ಟು ಇದು ಮಾಡಿ ಜಗ್ಗಿದ್ರು ಕಟ್ಟಾಗಲ್ಲ ಸರ್.
ಕಟ್ಟಾಗಲ್ಲ ಸರ್.
ಹ್ಞೂ ಸರ್. ಇದು ಇಬ್ಬರು ಸೇರಿ ಜಗ್ಗಿದ್ರು ಸರ್, ಕಟ್ ಮಾಡಿದರೆ ಪೀಸ್ ಟು ಪೀಸ್ ಚೇಂಜ್ ಕೊಡ್ತೇನೆ ಸರ್.
ಇಬ್ಬರು ಸೇರಿಸಿ ಯಾರು ಜಗ್ಗಿದ್ರೆ
ಸರಿ, ಕಟ್ ಜಗ್ಗಿದ್ರೆ ಪೀಸ್ ಟು ಪೀಸ್ ಕೊಡ್ತೇನೆ ಸರ್. ಹೌದು ಸರ್, ಅಷ್ಟು ಗ್ಯಾರಂಟಿ ಕೊಡ್ತೇನೆ ಸರ್, ಅಷ್ಟು ಗ್ಯಾರಂಟಿ ಕೊಡ್ತೇನೆ ಸರ್.
ಅಷ್ಟು ಗ್ಯಾರಂಟಿ ಸರ್. ಹಾಂ ಹಾಂ
ಹ್ಞೂ ಸರ್. ಮತ್ತು ಇನ್ನೂ ಒಂದು ಪೀಸು ಸಹಿತ ಎಕ್ಸ್ಟ್ರಾ ಕೊಡ್ತೇನೆ ಸರ್, ಅಷ್ಟು ಗ್ಯಾರಂಟಿ ಕೊಡ್ತೇನೆ ಸರ್. ಇದು ಕಟ್ ಮಾಡಿದರೆ ಕಟ್ ಮಾಡಿದರೆ ಅವ್ರಿಗೆ ನನ್ನ ಜೊತೆ ನನ್ನ ನಿಂತ್ಕೊಂಡು ಕಟ್ ಮಾಡ್ಬೇಕು ಸರ್ ನನ್ನ ಜೊತೆ.
ಹೋ ಕಟ್ ಮಾಡಿದಾರೆ ಸರ್. ಹೋ ಅದನ್ನ ಕಟ್ ಮಾಡಿದ್ರೆ ಈಗ ಒಂದು ಪೀಸ್ ಟು ಪೀಸ್ ಜೊತೆಗೆ ಇನ್ನೊಂದು ಪೀಸನ್ನು ಎಕ್ಸ್ಟ್ರಾ ಅವ್ರು ಕೊಟ್ಟು ಕಳಿಸ್ತಾರೆ ಸರ್.
ಹ್ಞೂ ಸರ್. ಪೀಸ್ ಸತ ಎಕ್ಸ್ಟ್ರಾ ಕೊಡ್ತೇನೆ ಸರ್, ಅಷ್ಟು ಗ್ಯಾರಂಟಿ ಕೊಡ್ತೇನೆ ಸರ್.
ಅಷ್ಟು ಗ್ಯಾರಂಟಿ ಸರ್.
ಹೌದು ಸರ್, ಹೌದು. ಇದು ಬಿಸಿಲಿಗೆ ಹಾಕ್ರಿ ಸರ್ ನೀವು, ಏನಾಗಲ್ಲ ಸರ್, ಏನಾಗಲ್ಲ ಸರ್, ಅಷ್ಟು ಗ್ಯಾರಂಟಿ ಕೊಡ್ತೇನೆ ಸರ್.
ಬಿಸಿಲಿಗೆ ಹಾಕಿದ್ರೆ ಏನಾಗಲ್ಲ. ಹಾಂ ಹಾಂ ಸರ್ ಇದ್ರಿಗೆ ಎಷ್ಟು ಜಿ ಎಸ್ ಎಮ್ ಸಿಗ್ಬೋದು ನಿಮ್ಮ ಕಡೆ?
ಇದರೊಳಗೆ ಟೂ ಹಂಡ್ರೆಡ್ ಬರ್ತದೆ sir, four hundred, three hundred ಬರ್ತದೆ ಸರ್.
ಹ್ಞೂ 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 ಓ ಈ ಥರ ಅವ್ರ ರೈತರು ಯಾವ್ದು ಕೇಳ್ತಾರೆ ಅದು ಜಿ ಎಸ್ ಎಮ್ ನಿಮ್ಮ ಕಡೆ.
ಹಾಂ ಹೌದು ಸರ್, ಹೌದು ಹೌದು ಹೌದು. ಇದು two hundred G S M ತೊಗೊಂಡು ಸರ್ ಕಟ್ಟಾಗಲ್ಲ ಸರ್, ಅಷ್ಟು ಗ್ಯಾರಂಟಿ ಕೊಡ್ತೇನೆ.
ಟೂ ಹಂಡ್ರೆಡ್ದೇ ಕಟ್ಟಾಗಲ್ಲ, ಇನ್ನು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಆದರೆ ಇನ್ನೂ ಇನ್ನೂ ಬೆಸ್ಟ್ quality sir.
ಟೂ ಹಂಡ್ರೆಡ್ ತೊಗೊಂಡ್ರು ಕಟ್ಟಾಗಲ್ಲ ಸರ್, ಗಟ್ಟಿ ಬರ್ತದೆ sir, best Quality sir.
ಹಂಗಂದ್ರೆ ಒಂದು ಟೈಮ್ ತೊಗೊಂಡ್ರೆ ಒಂದು ಹತ್ತು ವರ್ಷಗಟ್ಟಲೆ ನಮಗೆ ಯೂಸ್ ಆಗುತ್ತೆ
ಹಾಂ ಆಗ್ಬೋದು ಸರ್, ಹೌದು
ಸರ್. ಇದು ರೇಟ್ ಬಂದು
ಸರ್. ಇದು ರೇಟ್ ಬಂದು ನಿಮಗೆ ಇದು ಹದಿನೆಂಟು ಇಪ್ಪತ್ನಾಲ್ಕು ಅಂತ ಬರ್ತದೆ ಸರ್.
ಹಾಂ ಸರ್.
ಎರಡು ಸಾವಿರದ ಎರಡುನೂರು ರೂಪಾಯಿ ಸರ್ ಇದು.
ಹಾಂ ಎರಡು ಸಾವಿರದ ಹಾಂ sir.
ಎರಡುನೂರು ಸರ್, Four hundred G S M ಒಳಗೆ.
ಹ್ಞೂ ಹ್ಞೂ
ಆಮೇಲೆ ಇದರೊಳಗೆ ತರ್ಟಿ ಫ ತರ್ಟಿ ಫಾರ್ಟಿ ಬರ್ತದೆ ಸರ್, ಅದು ನಿಮಗೆ ಆರು ಸಾವಿರ ಬೀಳುತ್ತೆ ಸರ್.
ಹಾಂ ಹಾಂ ಸರ್.
ಅದರೊಳಗೆ ಸ್ವಲ್ಪ three hundred G S M ಆದರೆ ನಿಮ್ಗೆ ಐದು ಸಾವಿರ ಬೀಳುತ್ತೆ ಸರ್, ಐದು ಸಾವಿರ ಬೀಳುತ್ತೆ ಸರ್.
ಐದು ಸಾವಿರ ಸಿಗುತ್ತೆ. ಹಾಂ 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 ಸರ್.
ಅದು ನೀವು ಯಾವ ಸೈಜ್ ಹೇಳ್ತೀರೋ ಆ ಸೈಜ್ ನಾವು ಹಾಂ ಹೇಳ್ತೇನೆ ಸರ್. ಫೋನ್ ಮಾಡಿದ್ರೆ ರೈತರಿಗೆ ನಾನು ಎಲ್ಲ ಮಾಡ್ತೇನೆ ಸರ್ ಅದು.
ಹಾಂ ಹಾಂ ಸರ್. ಸರ್ ಇವು ಈಗ ನಮಗೇನಾಯ್ತು ಸರ್, ಒತ್ತಲಿಕ್ಕಾಯ್ತು ಅಂದ್ರೆ ನಾವು ಕಾಳು ಹಾಕಿಂದೆ ಅನ್ನ ಯಾವುದೇ ಮಳೆ ಬಂದ್ರೆ ರಕ್ಷಣೆಗೆ ಆಯಿತು, ಒಕ್ಲಿ ಮಾಡಲಿಕ್ಕೆ ಒಂದು ವೈಟ್ ಆಯ್ತು ಸರ್. ಇನ್ನೊಂದು ಕಪ್ಪ ಒಂದು ತಾಡ್ಪಲ್ ಐತಿ, ಇದು ಯಾವ ಥರ?
ಇದು ಬ್ಲ್ಯಾಕ್ ಸರ್. ಇದು ಇದು ನಿಮ್ಮೆಲ್ಲ ಆರ್ ಎಸ್ ಕೆದಲ್ಲಿ ಬರ್ತಲ್ಲ ಅದೇ ಕ್ವಾಲಿಟಿ ಸರ್, ಅವ್ರಿಗಿಂತ ಬೆಸ್ಟ್ ಕ್ವಾಲಿಟಿ ಬರ್ತದೆ ಸರ್ ನಮ್ಮದು.
ಹಾಂ ಹಾಂ ಅಂದ್ರೆ ರೈತ ಸಂಪರ್ಕ ಕೇಂದ್ರದಲ್ಲಿ ಸಿಗುವಂಥದ್ದೇ.
ಹಾಂ ಸರ್.
ಹಾಂ
ಇದು ನಮ್ಮ ಬರೀ ಪ್ರೈಸ್ ಬರೀ ಹದಿನಾರು ರೂಪಾಯಲ್ಲಿ ಕೊಡ್ತೇನೆ ಸರ್, ಬರೀ ಹದಿನಾರು.
ಬರೀ ಹದಿನಾರು ಸರ್.
ಅವರಲ್ಲಿ ಹದಿನೈದು ನೂರ ಎಪ್ಪತ್ತೈದು ರೂಪಾಯಿ ಕೊಡ್ತಾರೆ ಸರ್, ನಾನು ಹದಿನಾರು ರೂಪಾಯಿ ಕೊಡ್ತೇನೆ ಸರ್.
ಹಾಂ ಹಾಂ ಸರ್ ಅವ್ರಿಗೆ ನಿಮಗೆ ಕೇವಲ ಒಂದು ಇಪ್ಪತ್ತೈದು ರೂಪಾಯಿ ಅಷ್ಟೇ.
ಅಷ್ಟೇ ಸರ್, ಅಷ್ಟೇ ಅಷ್ಟೇ. ನಮ್ಮಲ್ಲಿ ಯಾವುದು ಡಾಕ್ಯುಮೆಂಟ್ಸ್ ಇಲ್ಲ, ಏನಿಲ್ಲ ಸರ್, ಡೈರೆಕ್ಟಾಗಿ ಬಂದು ತೊಗೋಬೋದು ಸರ್.
ಹಾಂ ಅಲ್ಲಿ ಹೋದ್ರೆ ಸರ್ ಆಧಾರ್ ಕಾರ್ಡ್ ಒಯ್ಬೇಕು, ಪಾಣಿ ಇಲ್ಲಿ ನೀವು ಏನು ಏನು ಬೇಡ,
ಹೌದು ಹೌದು ಸರ್, ಹೌದು ಹೌದು ಹೌದು. ಏನು ಬೇಡ ಸರ್. ಒಂದೊಂದು ಜಿಲ್ಲೆಯಲ್ಲಿ ಒಂದು ಸಮಸ್ಯೆ ಇದೆ ಸರ್, ತಡಪಲ್ ಸಿಗ್ತಾ ಇರಲ್ಲ ಅಂಥವ್ರು ನಾವೆಲ್ಲ ಪಾರ್ಸೆಲ್ ಹಾಕ್ತೇವೆ ಸರ್.
ಹೌದು ಸರ್. ಪಾರ್ಸಲ್ ಹಾಕ್ತೀರಿ ಸರ್.
ಹೌದು ಸರ್, ಹೌದು ಹೌದು.
ಹಾಂ ಹಾಂ ಸರ್, ಈಗ ಅಲ್ಲಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋದ್ರೆ ರೈತಗೆ ಒಂದೇ ಸಿಗುತ್ತೆ, ನೀವು ಎಷ್ಟರ ತೊಗೊಂಡು ಹೋಗ್ಬೋದು, ತನಗೆ ಬೇಕಾದಷ್ಟು ಒಯ್ಬೋದು ಸರ್.
ಇಲ್ಲಿ ನಮ್ಮಲ್ಲಿ ಸಿಕ್ಕಾಪಟ್ಟೆ ತೊಗೋಬೋದು ಸರ್, ಎಷ್ಟು ಬೇಕಾದರೂ ತೊಗೋಬೋದು ಸರ್, ತೊಗೋಬೋದು.
ಸರ್, ಇದ್ರಾಗ ಎಷ್ಟು ವೆರೈಟಿ ಸಿಗ್ಬೋದು ಅಂದ್ರೆ ಈಗ ಹದಿನೆಂಟು ಇಪ್ಪತ್ನಾಲ್ಕು ಬೇರೆ ಬೇರೆ ಸೈಜ್ನ ನಿಮಗೆ ಏನಾರು?
ಇರುತ್ತೆ ಸರ್. ಹದಿನೆಂಟು ಇಪ್ಪತ್ನಾಲ್ಕು ಬರುತ್ತೆ, ಇಪ್ಪತ್ನಾಲ್ಕು ಮೂವತ್ತು ಬರುತ್ತೆ, ಹದಿನೆಂಟು ಮೂವತ್ತು ಬರುತ್ತೆ, ಮೂವತ್ತು ನಲ್ವತ್ತು ಬರುತ್ತೆ, ನಲ್ವತ್ತೈವತ್ತು ಬರುತ್ತೆ.
ಹಾಂ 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 ಆ ಸೈಜ್ನಾಗ ಕೊಡ್ತೀರಿ?
ಆ ಸೈಜೆಲ್ಲ ಕೊಡ್ತೇವೆ. ಆ ಸೈಜಿನ ಮೇಲೆ ರೇಟ್ ಇರುತ್ತೆ.
ಹಾಂ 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 ಸರ್.
ಹ್ಞೂ, ಸೈಜ್ ಮೇಲೆ ರೇಟ್ ಹೋಗುತ್ತೆ.
ಸೈಜ್ ಮೇಲೆ ರೇಟ್ ಸರ್.
ಹೌದು ಸರ್, ಹೌದು
ಹಾಂ ಸರ್, ಇವು ಒತ್ತಲಿಕ್ಕೆ ಹಾಸ್ಲಿಕ್ಕೆ?
ಹೌದು ಸರ್, ಹೌದು ಹೌದು. ಇದು ಏನಂದರೆ ಬ್ಲ್ಯಾಕ್ ಏನಂದರೆ ಬಿಸಿಲಿಗೆ ಜಾಸ್ತಿ ದಿನ ತಡೆಯಲ್ಲ, ಇದು ವರ್ಷಗಟ್ಟಲೆ ಹಾಕ್ಲಿಕ್ಕೆ ಬರಲ್ಲ ಇದು ಸರ್.
ಹ್ಞೂ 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 ಹ್ಞೂ
ಅದಾದರೆ ವರ್ಷಗಟ್ಟಲೆ ಹಾಕ್ಬೋದು ಸರ್. ಅದು ಒರ್ಜಿನು ಇವು ಹಿಂದ್ಗಡೆ ತೋರಿಸಿದ್ನಲ್ಲ, ಹಾಂ ಸರ್, ಇದೈತಲ್ಲ, ಹ್ಞೂ ಸರ್, ಇಲ್ಲಿದೆ ಸರ್.
ಅದು ಹಾಂ ಓ ಹಾಂ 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 ಸರ್. ಹ್ಞೂ ಹ್ಞೂ ಇಲ್ಲಿದೆ ಸರ್.
ನೀವು ವರ್ಷಗಟ್ಟಲೆ ಹಾಕಿದ್ರೆ ಏನಾಗಲ್ಲ ಸರ್ ಇದು.
ವರ್ಷಗಟ್ಟಲೆ ಹಾಕಿದರೆ ಏನಾಗಲ್ಲ.
ಹೌದು ಸರ್, ಹೌದು ಹೌದು, ಅಷ್ಟು ಗಟ್ಟಿ ಬರುತ್ತೆ ಸರ್ ಇದು.
ಹಾಂ ಹಾಂ ಸರ್, ಹಂಗಂದ್ರೆ ರೈತರಿಗೆ ಬೇಕಾದಂಥ ಮೂರು ಕ್ವಾಲಿಟಿಯಲ್ಲಿ ಸಿಗುತ್ತೆ ಸರ್.
ಹ್ಞೂ ಸರ್,
ಒಂದು ವೈಟ್ ಇರ್ಬೋದು, ಕಪ್ಪಂದು ಇರ್ಬೋದು, ಮತ್ತು ಒಂದು ಒಳ್ಳೆ ಕ್ವಾಲಿಟಿದು ಇರ್ಬೋದು.
ಸಿಗುತ್ತೆ ಸರ್, ಸರ್ ಸಿಗುತ್ತೆ. ಹೌದು ಸರ್, ಹೌದು. ಇದು ಇನ್ನೊಂದು ಏನಂದರೆ ಬ್ಲ್ಯಾಕು ಸ್ವಲ್ಪ ಎಲ್ಲರೂ ಹರಿತಂದರೆ ಸ್ವಲ್ಪ ಹಾಗೆ ಜಗ್ತಾ ಹೋದರೆ ಕಟ್ ಹಾಕ್ಕೊಂತ ಹೋಗುತ್ತೆ.
ಹ್ಞೂ ಹ್ಞೂ
ಇದು ಸ್ವಲ್ಪ ಎಲ್ಲರೂ ಕಟ್ಟಾಗಿ ಏನೋ ಚುಚ್ಚಿ ಕಟ್ಟಾಯಿದ್ರು ಇದು ಅಲ್ಲಷ್ಟೇ ಕಟ್ಟಾಗುತ್ತೆ ಸರ್, ಇದು ಮುಂದೆ ಹೋಗಲ್ಲ ಸರ್, ಹೋಗಲ್ಲ, ಅದು ಮುಂದೆ ಹೋಗ್ತಾನೆ ಇರುತ್ತೆ ಸರ್.
ಹಾಂ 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 ಮುಂದೆ ಹೋಗಲ್ಲ ಸರ್, ಅಷ್ಟು ಅಷ್ಟು ಕ್ವಾಲಿಟಿ ಸರ್.
ಹೌದು ಹೌದು ಹೌದು, ಇದಿಷ್ಟೇ ಸರ್.
ಹಾಂ ಹಾಂ ಸರ್, ಹಂಗಾದ್ರೆ ಒಂದು ಪ್ಯಾಕೇಜ್ ಕೊಟ್ಟು.
ಇದು ಏನಾರಾದರೂ ಇದಕ್ಕೆ ಪ್ಯಾಚಿಂಗ್ ಮಾಡ್ತಾರೆ.
ಹ್ಞೂ
ಇದೇ ತೋಟಪಲ್ಲಿ ನಾವು ಮೇಲೆ ಕವರ್ ಕೊಟ್ಟಿರ್ತೇವಲ್ಲ, ಅದನ್ನೇ ಪೈಕು ಕಚ್ಚಿದ್ದು ಹಚ್ಚಿದರೆ ಇದು ಕವರ್ ಆಗ್ಬಿಡುತ್ತೆ.
ಹ್ಞೂ
ಆದರೆ ಇದು ಕವರ್ ಆಗಲ್ಲ,
ಓ, ಕಟ್ಟಾದ್ದು ಸರ್ ಒಂದು ಪ್ಯಾಕಿಗೆ ಕಚ್ಚಿ ಹಚ್ಚಿದ್ರೆ ಕ
ಕ್ಲಿಯರ್ ಆಗುತ್ತೆ. ಏನಾದರೂ ಮಾಡುವಾಗ ಒಕ್ಕಣೆ ಮಾಡ್ಬೇಕಾದ್ರೆ ಏನಾದ್ರು ಸುಚ್ಚಿದ್ರು, ಇಲಿ ಕಡಿದ್ರೆ ಏನಾರು ಮಾಡಿದ್ರು ಮಾಡ್ಕೋಬೋದು ಸರ್. ಇದಕ್ಕೆ ಮಾಡೋಕ್ಕಾಗಲ್ಲ ಸರ್, ಅಷ್ಟು ಗ್ಯಾರಂಟಿ ಕೊಡ್ತೀವಿ ಸರ್ ಇದು.
ಓ ಓ ಅಷ್ಟು ಗ್ಯಾರಂಟಿ ಸರ್.
ಹ್ಞೂ ಹೌದು ಸರ್, ಹೌದು
ಹಂಗಂದ್ರೆ ನಿಮ್ಮ ಕಡೆ ಒಂದು ಒಳ್ಳೆ ಗ್ಯಾರಂಟಿ ತಾಡ್ಪತ್ರೆ ಸಿಗ್ತದೆ ಸರ್ ಅಂತ ರೈತರಿಗೆ.
ಹೌದು, ಸಿಗ್ತದೆ ಸಿಗುತ್ತೆ ಸರ್.
ಸರ್, ನಿಮ್ಮ ಭೇಟಿ ಆಗ್ಬೇಕಂದ್ರೆ ನಾವು ಯಾ ಹೆಂಗೆ ಬರ್ಬೇಕು ಸರ್ ನಮ್ಮ ರೈತರು ಸರ್?
ಸರ್, ನಮ್ಮ ಕಾಂಟ್ಯಾಕ್ಟ್ ಹೆಂಗೆ ಮಾಡ್ಬೇಕಂದ್ರೆ ನಾವು ಒಂದು ನಂಬರ್ ಕೊಡ್ತೇನೆ ಸರ್, ಆ ನಂಬರಿಗೆ ಫೋನ್ ಮಾಡ್ಬೇಕು ಸರ್.
ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ಐದು ಗಂಟೆ ಒಳಗೆ ರೀಚ್ ಮಾಡ್ತೇವೆ ಸರ್ ಫೋನು.
ಹಾಂ ಹಾಂ ಅಥವಾ WhatsApp ಮುಖಾಂತರ.
ವಾಟ್ಸಪ್ಪಲ್ಲೇ ಮೆಸೇಜು ಮಾಡ್ತೇವೆ ಸರ್. ಹಾಂ ಸರ್, ಹ್ಞೂ ಸರ್.
ಹಾಂ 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 ಅಟ್ಟ ಏನಂದ್ರೆ ಸರ್.
ರೈತರಿಗೆ ಏನು ತೊಂದರೆ ಇಲ್ಲ ಸರ್, ನಮ್ಮಲ್ಲಿ ಏನು ಮೋಸ ಇಲ್ಲ ಸರ್.
ಹಾಂ ಸರ್.
ನಾವೆಲ್ಲ ಅಮೌಂಟ್ ಎಲ್ಲ ಸಾಕಷ್ಟು ಜನ ಹಾಕ್ತಾರೆ, ಬಾಗಲಕೋಟೆ, ವಿಜಾಪುರ, ಗುಲ್ಬರ್ಗ ಆ ಕಡೆ ಎಲ್ಲ ಹಾಕ್ತಾರೆ ಸರ್.
ಹಾಂ ಹಾಂ
ಎಲ್ಲರಿಗೂ ಪಾರ್ಸಲ್ ಹಾಕ್ತೀವಿ ಸರ್.
ಪಾರ್ಸಲ್ ಹಾಕ್ತೀರಿ ಸರ್?
ಹೌದು ಸರ್, ಹೌದು ಸರ್. ನಮ್ಮಲ್ಲಿ ಅಮೌಂಟಲ್ಲಿ ಯಾವುದೇ ಮೋಸ ಇಲ್ಲ ಸರ್.
ಹಾಂ ಹಾಂ ಸರ್.
ಹ್ಞೂ ಸರ್. ಯಾಕೆ ನಮ್ಮದು ಕೃಷಿ ಮೇಳದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೃಷಿ ಮೇಳ ಅಟೆಂಡ್ ಮಾಡಿದ್ದೇವೆ ಸರ್. ನಾವು ಸ್ಟಾಲ್ ಹಾಕಿದ್ದೇವೆ ಸರ್.
ಓ ಅಂದ್ರೆ ಸರ್ ಕು ನಮ್ಮ ಕೃಷಿ ಮೇಳದಲ್ಲಿ ಸ್ಟಾಲ್ ಐತೆ ಸರ್.
ಹಾಂ ಹಾಂ ಸ್ಟಾಲ್ ಹಾಕಿದ್ದೇವೆ ಸರ್ ನಾವು.
ಹಾಂ ಹಾಂ ಸರ್, ಅಲ್ಲಿ ಸ್ಟಾಲಾಗ ಸರ್ ಮಾರಾಟ ಆಗೈತಿ, ಜೊತೆಗೆ ಅಲ್ಲಿ ಕೊಟ್ಟಂಥ ಅಡ್ವಾನ್ಸ್ಗೆ.
ಹ್ಞೂ ಸರ್, ಹೌದು ಸರ್. ಅಲ್ಲೆಲ್ಲ ಅಡ್ವಾನ್ಸ್ ಕೊಟ್ಟೋಗಿದ್ರು ಎಲ್ಲ ರೈತರು. ಕೃಷಿ ಮೇಳ ಮುಗಿದ ಮೇಲೆ ನಾವೆಲ್ಲರೂ ಪಾರ್ಸಲ್ ಹಾಕಿದ್ವಿ ಅವ್ರ ಮನೆಗೆ, ಅವ್ರ ಸಮೀಪದ ಸಿಟಿಗೆಲ್ಲ ಹಾಕಿದ್ದೇವೆ ಸರ್, ಹಾಕಿದ್ದೇವೆ.
ಹಾಂ ಸರ್. ಹಾಂ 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 ಸರ್, ಹಂಗಂದ್ರೆ ನಿಮ್ಮ ಹತ್ರ ಏನಾರು ಸಮೀಪ ಬಂದ್ರೆ ಅಂದ್ರೆ ಹುಬ್ಳಿಗೆ ಬರ್ಬೇಕು, ಇಲ್ಲ ಸಂಸಿಗೆ ಬಂದ್ರೆ?
ಹೌದು ಸರ್, ನಮ್ದು ಹುಬ್ಳಿಯಲ್ಲಿದೆ ಸರ್.
ಹಾಂ
ನಮ್ಮ ಸಂಸಿ ಸಮೀಪ ಆದ್ರೆ ಈ ಕಡೆ ಎಲ್ಲ ಸಿರಟಿ ಭಾಗ ಆಯಿತು, ಗದಗ ಜಿಲ್ಲೆ ಆಯ್ತಲ್ಲ, ಸಂಸಿ ಸಮೀಪ ಆಗುತ್ತೆ ಸರ್.
ಹಾಂ ಹಾಂ ಬಂದು ಒಯ್ಬೋದು ಸರ್.
ಸಂಸಿಯಲ್ಲೂ ಬಂದು ಒಯ್ಬೋದು. ಹೌದು ಸರ್, ಹಾವೇರಿ ಜಿಲ್ಲಾದವ್ರು ಆಯಿತು, ಯಾಕೆಲ್ಲ ಸರ್ ಬಂದು
ಹ್ಞೂ ಹ್ಞೂ ಅಂದ್ರೆ ಮೂರು ವೆರೈಟಿನ ನೀವು ಕೊಡ್ತೀರಿ ಸರ್. ಕಪ್ಪು ಇದೆ, ವೈಟ್ ಆಗಿರ್ಬೋದು ರೇ ಅದು ಒಂದು ಒಳ್ಳೆಯ ಗುಣಮಟ್ಟದ ಜೇಸಮ್ದು ಐತಲ್ಲ ಸರ್, ಅದನ್ನು ಕೊಡ್ತೀರಿ ನೀವು.
ಹ್ಞೂ ಹೌದು ಸರ್, ಹೌದು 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 ಸರ್. ನಾನು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೇನೆ ನೋಡಿ ಸರ್.
ಹೇಳಿ sir.
Eight three one zero eight five double three zero nine sir.
ಹ್ಞೂ ಹ್ಞೂ Zero nine sir.
ಹ್ಞೂ ಸರ್, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಸರ್.
ಹಾಂ ಹಾಂ
ಹ್ಞೂ ಹ್ಞೂ
ಸರ್, ಈ ಕೃಷಿ ಮೇಳ ಸ್ಟಾಲ್ ನಿಮಗೆ ಒಂದು ದಿನ ಕೊಟ್ಟಿರ್ತಾರಲ್ಲ ಸರ್?
ಹೌದು ಸರ್, ನಮಗೆ ಕಾರ್ಡ್ ಕೊಟ್ಟಿದೆ ಸರ್ ಇದು.
ಹಾಂ ಹಾಂ
ಇದೆ ಸರ್. ಯಾಕೆಂದರೆ ಇದು ಯಾವುದೂ ಮೋಸ ಇಲ್ಲ ಸರ್. ಇಲ್ಲಿ ಸ್ಟಾಲಲ್ಲಿ ಇದು ಕೃಷಿ ಮೇಳದಲ್ಲಿ ನಮ್ಮ ನಂಬರ್ ಎಲ್ಲ ಸಿಗುತ್ತೆ ಸರ್, ನಮ್ಮ ಅಡ್ರೆಸ್ಸು.
ಹಾಂ ಹಾಂ ಹಾಂ
ಹೌದು ಸರ್, ನಮ್ಮದು ಯಾವುದೋ ಯಾವುದೇ ಥರ ಮೋಸ ಇಲ್ಲ ಸರ್.
ಹಾಂ ಹಾಂ ನೋಡಿ ಸ್ನೇಹಿತರೆ, ಇವತ್ತು ರೈತರಿಗೆ ಇವತ್ತು ಏನಂದ್ರೆ ಸಮಸ್ಯೆ, ಒಳ್ಳೆ ಮಳೆಗಾಲ ಸಂದರ್ಭದಲ್ಲಿ ನಮ್ಗೆ ತಾಡ್ಪತ್ರೆ ಬೇಕಾಗ್ತವೆ.
ಹೌದು
ಅವಾಗ ನಾವೆಲ್ಲ ಏನು ಮಾಡ್ತೀವಿ, ಓಡಾಡ್ತೀವಿ ಅಂದ್ರೆ ನಮ್ಮ ಕೈ ದುಡ್ಡಿರಲ್ಲ. ಅಂಥ ಹೊತ್ನಾಗ ನಾವು ರೈತ ಸಂಪರ್ಕ ಕೇಂದ್ರ ಅಥವಾ ಬೇರೆ ಕಡೆ ಹೋದಾಗ ನಮ್ಗೆ ಒಂದೊಂದು ಒಂದು ಕಡೆ ದುಬಾರಿ ಆಗುತ್ತೆ. ರೈತ ಸಂಪರ್ಕ ಕೇಂದ್ರ ಕಡೆ ಹೋದರೆ ನಮ್ಗೆ ಒಂದೇ ಒಂದು ಅಂದ್ರೆ ಒಂದು ಆರ್ ಟಿ ಸಿಗೆ ಒಂದೇ ಒಂದು ಸಿಗುತ್ತೆ, ಏನೋ ಒಂದು ತಾಡ್ಪಲ್ಲ. ಆದರೆ ಇಲ್ಲಿ ಸುಮಾರು ವೆರೈಟಿಯ ತಾಡ್ಪಲ್ಗಳು ನಮಗೆ ಬೇಕಾದಷ್ಟು ಇರಬಹುದು. ಅದು ನಮ್ಮ ರೈತ ಸಂಪರ್ಕ ಕೇಂದ್ರದ ಅಲ್ಲಿ ಒಂದು ಹದಿನೆಂಟು ಇಪ್ಪತ್ನಾಲ್ಕು ಸೈಜ್ ಹದಿನಾರು ಹದಿನೈದು ನೂರ ಎಪ್ಪತ್ತೈದು ರೂಪಾಯಿ ಕೊಟ್ಟರೆ ಇಲ್ಲಿ ಹದಿನಾರು ನೂರು ಅಂದರೆ ಕೇವಲ ಇಪ್ಪತ್ತೈದು ರೂಪಾಯಿ ಹೆಚ್ಚಿಗೆ ಅಷ್ಟೇ. ಅವ್ರಿಗೆ ನೇರವಾಗಿ ಅವರು ಫ್ಯಾಕ್ಟ್ರಿಯಿಂದ ಯಾವ ಥರ ರೇಟ್ನ ತರಿಸಿರ್ತಾರೆ ಅದೇ ರೇಟ್ನಲ್ಲೇ ರೈತರಿಗೆ ಕೊಡ್ತಾರೆ. ಒಂದು ರೈತರಿಗೆ ಭಾಳಷ್ಟು ಯೂಸ್ ಆಗಂತಾಗ ಅವರು ಸಹಕಾರಿ ಆಗಂಥ ಒಂದು ವ್ಯವಸ್ಥೆ ಅಂತಲೇ ಮಾಡ್ಕೊಂಡ್ರು ಅವರು. ಇದನ್ನು ನೀವೇನಾದರೂ ನಿಮಗೆ ತಾಡ್ಪಲ್ ಬೇಕಂದ್ರೆ ನೀವು ಅವ್ರ ಕಾಂಟ್ಯಾಕ್ಟ್ ನಂಬರ್ಗಾರ ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಮಾ ಅವ್ರನ್ನ ಸಂಪರ್ಕ ನೀವು ವಾಟ್ಸಪ್ ಮುಖಾಂತರ ಅಥವಾ ಮೆಸೇಜ್ ಮುಖಾಂತರ ಸಂಪರ್ಕ ಮಾಡಿದ್ರೆ ಭಾಳಷ್ಟು ಹೆಲ್ಪ್ ಆಗುತ್ತೆ ಅಂತ ಹೇಳ್ಯಾರ. ಯಾಕಂದ್ರೆ ಅವ್ರಿಗೆ ಪ್ರತಿನಿತ್ಯ ನೂರಾರು ಕಾಲ್ಗಳು ಬಂದಾಗ ಅವರು ತಮ್ಮ ಬಿಸ್ನೆಸ್ ಯಾವ ಥರ ಮಾಡಬೇಕಾಗುತ್ತೆ ಮತ್ತು ಬಂದಂಥ ಅಂಗಡಿಯಲ್ಲಿ ವರ್ತಕರ ಜೊತೆಗೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಆ ಉದ್ದೇಶಕ್ಕೆ ಅವರು ಮೆಸೇಜ್ ಮುಖಾಂತರ ಅಥವಾ ಬೆಳಗಿನ ಸಮಯದಲ್ಲಿ ನೀವು ಫೋನ್ ಮಾಡಿರಿ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಹೌದಾ ಸರ್, ಇದು we are L ಹಾಕಿದ್ದು.
ಹ್ಞೂ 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 ದಾವಣಗೆರೆ ಸರ್.
ಹ್ಞೂ, ಚಿಕ್ಕಸ್ವಾಮಿ ಅಂತ ಇವರು ಆ ಕಡೆ ಸರ್, ಇದು ದಾವಣಗೆರೆ ಸೈಡ್ ಅವರು. ಹೌದು ಸರ್, ಇವರು ಪಾಟೀಲ್ ಅಂತ, ಬಿ ವಿ ಪಾಟೀಲ್ ಅಂತ ಇವರು ಹನ್ನೆರಡು ಅವರು.
ಹಾಂ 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 ಹಾಂ
ಇವರಿಗೆಲ್ಲ ಮೂವತ್ತು ಸಾವಿರ ಐವತ್ತು ಸಾವಿರ ಗಟ್ಟಲೆ ಹಾಕಿರ್ತಾರೆ ಸರ್ ನಮಗೆ.
ಹೋ ಹೋ ಈ ಥರ.
ಅವ್ರಿಗೆಲ್ಲ ಕಳಿಸ್ತೀವಿ ಸರ್. ಇವರು ಆ್ಯಕ್ಚುಲಿ ಅಡಿಕೆ ಜಾಸ್ತಿ ಸರ್ ಇವರು.
ಹಾಂ ಹಾಂ ಹಾಂ
ಅಡಿಕೆ ಒಣಗಿಸ್ಲಿಕ್ಕೆ ಅಂತ ನಮಗೆ ಮೊದಲಿಗೆ ಎರಡು ದಿನ ಮುಂಚೆಲೇ ಅಮೌಂಟ್ ಹಾಕಿರ್ತಾರೆ ಸರ್. ಅವ್ರು ಹೇಳಿದ ಸೈಜ್ ನಾವು ಕಟ್ ಮಾಡಿ ಕೊಡ್ತೀವಿ ಸರ್.
ಹಾಂ ಹಾಂ ಅವ್ರು ಯಾವ ಸೈಜಿನ ಇರ್ತಾರೆ ಆ ಸೈಜನ್ನು ರೆಡಿ ಮಾಡಿ ಕಳಿಸ್ತಾರೆ.
ಹಾಂ ಹೌದು ಸರ್, ಹೌದು. ಅವರೆಲ್ಲ ಒಂದೊಂದು ಪ್ಲಾಟ್ ಸಿಸ್ಟಮ್ ಮಾಡ್ಕೊಂಡಿರ್ತಾರೆ, ಆ ಸೈಜ್ ಹೇಳಿರ್ತಾರೆ ನಮಗೆ.
ಹಾಂ
ಒಂದು ಎರಡು ಮೂರು ದಿನದಲ್ಲಿ ಅವ್ರಿಗೆ ರೆಡಿ ಮಾಡಿ ಕೊಡ್ತೀವಿ ಸರ್.
ಹೋ ಇದರಲ್ಲೇ ಮತ್ತೆ ಕಟ್ ಮಾಡಿ ಕಳ್ಸಂದ್ರೆ ಅದ್ರಾಗ ಕಟ್ ಮಾಡಿ ಕಳಿಸಿರ್ತಾರೆ.
ಹೌದು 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 ಸರ್, ಹೌದು ಹೌದು.
ಹಾಂ ಹಾಂ
ಒಂದು ಎರಡು ದಿನ ವೇಟ್ ಮಾಡಿದರೆ ಕಳಿಸ್ತೀವಿ ಸರ್.
ಒಟ್ಟು ಅನುಕೂಲ ಮಾಡಿಕೊಡ್ತಾರೆ ಎಲ್ಲ ರೀತಿಯ ರೈತರಿಗೆ ಸರ್.
ಹೌದು ಸರ್, ಹೌದು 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 ಸರ್, ಹೌದು ಹೌದು.